ಅವರು ನೆನಪು ಮಾಡಿಕೊಂಡು ಪ್ರತಿದಿನ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಹೇಳಿರೋದು. ಸೊ ಇವತ್ತು ಕೂಡ BJP ಯಾರು ನಿಮ್ಗೆ ಹೇಳ್ತಾ ಇದ್ದಾರೆ, ನಮ್ಮ ಕುವೆಂಪುರವ್ರಿಗೆ ನಾವು ಎಷ್ಟು ಶಕ್ತಿ ಕೊಟ್ಟಿದ್ದೀವಿ, ಅವರ ವಿಚಾರಗಳನ್ನು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದೀವಿ ಅಂತೇಳಿ ಅವ್ರು ಮಾಡ್ಕೊಳ್ಳಿ. ಅವ್ರಿಗೇನು ಬೇರೆ ಕೆಲಸ ಇಲ್ಲ, ಬರೀ ಇಂಥ ಬರೀ ತಪ್ಪು ಕಂಡು ಹಿಡಿಯೋಕೆ ಪ್ರಯತ್ನ ಮಾಡ್ತಾ ಇರೋದು ಅಷ್ಟೇ. ಬದುಕಿನ ಬಗ್ಗೆ ಅವ್ರೇನು ಯೋಚನೆ ಮಾಡೋದಿಲ್ಲ, ಬರೀ ಭಾವನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಾವು ಬದುಕಿನ ಬಗ್ಗೆ ಯೋಚನೆ ಮಾಡ್ತೀವಿ, ಅವರು ಈ ರೀತಿ ಸಮಾಜವನ್ನು ಕೆಡಿಸುವಂಥ ಕೆಲಸ ಯಾವಾಗಲೂ ಮಾಡ್ತಾ ಇರ್ತಾರೆ.
ಅಲ್ಲ ಸರ್, ಅದು ಹಾಕಿರೋದು ಸರಿನಾ ತಪ್ಪು ಅಂತ ಈಗ ಮಧು ಬಂಗಾರಪ್ಪ ಹೇಳಿದಾರೆ, ಮೊದಲು ಕೈ ಮುಗಿದು ಬರಲಿ, ಆಮೇಲೆ ಪ್ರಶ್ನೆ ಮಾಡಲಿ ಅಂತ.
ಸರ್, ಈ ಹೇಳಿಕೆಗೆ ಆಕ್ಷೇಪಣೆ ಏನಿತ್ತು ಸರ್? ಈಗ ಬದಲಾಯಿಸುವಂತ ಅನಿವಾರ್ಯತೆ ಏನಿತ್ತು ಅಂತ?
ನಿಮ್ದು ಅದೇ ಸ್ಟ್ಯಾಂಡ್ ಇದೆಯಾ?
ನಾನು ಜಸ್ಟ್ ಚೆಕ್ it up. ಕೈ ಮುಗಿಲೇಬೇಕಲ್ಲ, ಕೈ ಮುಗಿದು ತಪ್ಪೇನಿದೆ? ದೇಗುಲಕ್ಕೆ ಕೈ ಮುಗಿದು ಬರೋದೇನು ತಪ್ಪೇನಿದೆ? ಈಗ ಇವರು ಹನುಮಂತಯ್ಯನವ್ರು ಏನು ಹೇಳವ್ರೆ,
ಸರ್ಕಾರಿ ಕೆಲಸ ದೇವ್ರ ಕೆಲಸ.
ಸರ್ಕಾರಿ ಕೆಲಸ ದೇವ್ರ ಕೆಲಸ. ಸೊ ಹಂಗೆ ದೇವ್ರ ಕೆಲಸ ಇದೆಲ್ಲ. ಇಲ್ಲಿ ಬರೋರೆಲ್ಲ ಕಷ್ಟಕ್ಕೆ ತೊಂದರೆ ಆದವರೇ ತಾನೇ, ಕರೆಕ್ಟಾಗಿದ್ದವ್ರು ಯಾರು ಬರ್ತಾರೆ? ಅವ್ರಿಗೆ ತೊಂದರೆ ಆದವರೇ ಇಲ್ಲಿಗೆ ಬರೋದು. ಹಂಗೆ ಸುಮ್ಮನೆ ಏನೇನೋ ಪ್ರಚಾರ ಮಾಡ್ತಾ ಇರ್ತಾರೆ.